ಆ D Y S P uniform ಹಾಕೊಂಡು ಆ ಕಂಪ್ಲೇಂಟ್ ಕೂಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಸ್ತಾನಲ್ಲ ಗುರು ಅವನು. ಅದು ಏನೋ ಡಿ ವೈ ಎಸ್ ಪಿ ಆಫೀಸಲ್ಲಿ ಏನು ಮಜಾ ಮಾ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರನಾ ಡಿ ವೈ ಎಸ್ ಪಿ ಆಫೀಸಿಗಿರೋದು? ಹಾಂ, ನಾಚಿಕೆ ಆಗಲ್ಲ
ಮಧುಗಿರಿ DYSP ಕಚೇರಿಯಲ್ಲಿ ಈ ರೀತಿ ಕರ್ಮಕಾಂಡ ನಡೀತಾ, ಕಚೇರಿಗೆ police station ಗೆ ಕಂಪ್ಲೇಂಟ್ ಕೊಡೋಕೆ ಬಂದ ಹೆಣ್ಣು ಮಗಳನ್ನೇ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡ್ರ ಮಧುಗಿರಿ DYSP. ಸದ್ಯ ಈ ಒಂದು ವಿಡಿಯೋ ಲಾಯರ್ ಜಗದೀಶ್ ಅವರು ಹೊರಗೆ ತಂದಿದ್ದು, ಈ ವಿಡಿಯೋ ಬಗ್ಗೆ ಅವರು ಮಾತಾಡಿದ್ದಾರೆ. ಪೊಲೀಸ್ ಇಲಾಖೆಯ ಬಗ್ಗೆ ಇರುವಂಥ ಗೌರವವನ್ನು ಮಣ್ಣು ಪಾಲು ಮಾಡಿದಂಥ ಇಂಥವನಿಗೆ ಶಿಕ್ಷೆ ಕೊಡಬೇಕು. ಅದರಲ್ಲೂ ಎಸ್ಪೆಷಲಿ ಗೃಹ ಸಚಿವರ ತವರು ಜಿಲ್ಲೆ ತುಮಕೂರಿನ ಮಧುಗಿರಿಯಲ್ಲಾಗಿರುವಂಥದ್ದು ಇದು. ಇದಕ್ಕೆ ಇನ್ನಷ್ಟು ಕಠಿಣ ಕ್ರಮ ಆಗಬೇಕು, ಕೂಡಲೇ ಇವನು ಬಟ್ಟೆ ಬಿಚ್ಚಬೇಕು ಅನ್ನುವಂಥ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪೊಲೀಸೇ ಈ ರೀತಿ ಮಾಡೋದಾದರೆ, ನ್ಯಾಯವನ್ನು ಕೊಡಬೇಕಾದವರೇ ಈ ರೀತಿ ಮಾಡೋದಾದರೆ ಇನ್ನು ಜನಸಾಮಾನ್ಯರ ಪರಿಸ್ಥಿತಿ ಏನು? ಹಾಗಾಗಿ ಮಧುಗಿರಿಯಲ್ಲಿ ಆಗಿರುವಂಥ ಈ ಘಟನೆ, ಕೆ ಎನ್ ರಾಜಣ್ಣ ಒಬ್ಬ ಪ್ರಭಾವಿ ಸಚಿವ ಇದ್ದಾರೆ, ಸಿದ್ದರಾಮಯ್ಯನವರ ಜೊತೆಗೇ ಇರ್ತಾರೆ. ಇವರು ಅಲ್ಲಿಯ ಹೆಣ್ಮಗಳಿಗಾಗಿರುವ ಅನ್ಯಾಯದ ಬಗ್ಗೆ ಏನು ಮಾತಾಡ್ತಾರೆ, ಏನು ಕ್ರಮ ತಗೋತಾರೆ ಅನ್ನುವ ಪ್ರಶ್ನೆಗಳು ಹೇಳ್ತಾ ಇವೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಒಬ್ಬೊಬ್ಬರೇ ಸಚಿವರು ಸಮಸ್ಯೆಗೆ ಸಿಕ್ಕಾಕೋತಾ ಇದ್ದಾರೆ. ಸಚಿವರ ಮೇಲೆ ಆರೋಪಗಳು ಒಂದೊಂದಾಗಿ ಬರ್ತಾ ಇದ್ದಾವೆ, ತನಿಖೆಗಳು ಶುರುವಾಗ್ತಾ ಇದ್ದಾವೆ. ಇನ್ನೊಂದು ಕಡೆ ಅಧಿಕಾರಿಗಳು ಈ ರೀತಿ ಕಚ್ಚೆ ಹೆರುಕ ಅಧಿಕಾರಿಗಳಿದ್ದಾರೆ. ಇವ್ರನ್ನ ಏನು ಮಾಡ್ತೀರಾ, ಇವ್ರ ಮೇಲೆ ಏನು ಕ್ರಮ ತಗೋತೀರಾ, ಏನು ಏನು ಒಂದು ಮೆಸೇಜನ್ನು ಕೊಡ್ತೀರಾ ಜನರಿಗೆ? ಜನ police station ಗೆ ಹೋಗೋದಕ್ಕೆ, ಕಂಪ್ಲೇಂಟ್ ಕೊಡೋದಕ್ಕೆ ಹಿಂಜರಿತಾರೆ. ಈ ರೀತಿ ಹೆಣ್ಣು ಮಗಳನ್ನು ಲೈಂಗಿಕವಾಗಿ ಬಳಸ್ಕೊಂಡ್ರೋ ಇಂಥವ್ರನ್ನ ಏನು ಶಿಕ್ಷೆ ಕೊಡ್ತೀರಾ ಇವರಿಗೆ ಅಂಥೇಳಿ ಆಗ್ರಹಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ವಿಡಿಯೋವನ್ನು ಹೊರಬಿಟ್ಟಿದ್ದಾರೆ. ಇದು ಮಧುಗಿರಿಯ ಡಿ ವೈ ಎಸ್ ಪಿ ಕಚೇರಿ ಅಂತ ಹೇಳ್ತಾ ಇದ್ದಾರೆ.
ಅಲ್ರಿ? ಮಧುಗಿರಿ ಡಿ ವೈ ಎಸ್ ಪಿ ಎಷ್ಟು ದೊಡ್ಡ ಕಾಮುಕ ಅಂತಂದರೆ, ಹಾಂ, ಹಲ್ಕಟ್ ನನ್ನ ಮಗ. ಹಾಂ, ದೂರು ಕೊಡೋಕ್ಕೆ ಬಂದರೆ ಆ ದೂರು ಕೊಡೋ ಹೆಣ್ಮಗಳಿಗೆ ಬಟ್ಟೆ ಬಿಚ್ಚಿ ತನ್ನ ಕಾಮಪೂರಣ ಮಾಡೋನಲ್ಲ ಗುರು. ಅಪ್ಪಿತಪ್ಪಿ ರೆಕಾರ್ಡ್ ಆಯಿತು, ರೆಕಾರ್ಡ್ ಆಗಿಲ್ಲ ಅಂತಂದರೆ ಅಲ್ರಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಡೆದಿರೋವಂಥ ಕತೆ. ಹಾಂ, ಇವನು ಯಾವನು ಮಧುಗಿರಿ ಡಿ ವೈ ಎಸ್ ಪಿ ಅಂತೆ. ಹಾಂ ಹಾಂ ತಗೊಂಡೋಗಿ ಬಾಂಬೆ ರೆಡ್ ಲೈಟ್ ಏರಿಯಾನ ಬಿಡ್ರಿ ನನ್ನ ಮಗನ್ನ. ಹಾಂ, ಅಲ್ರಿ, ಆ ಆ D Y S P uniform ಹಾಕೊಂಡು ಆ ಕಂಪ್ಲೇಂಟ್ ಕೂಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಸ್ತಾನಲ್ಲ ಗುರು ಅವನು. ಅದು ಏನೋ ಡಿ ವೈ ಎಸ್ ಪಿ ಆಫೀಸಲ್ಲಿ ಏನು ಮಜಾ ಮಾ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರನಾ ಡಿ ವೈ ಎಸ್ ಪಿ ಆಫೀಸಿಗಿರೋದು? ಹಾಂ, ನಾಚಿಕೆ ಆಗಲ್ಲ? ಒಬ್ಬ ಹೋಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಪರಮೇಶ್ವರ್ ಕಾ ಪರಮೇಶ್ವರ್ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಕಾಮುಕ ಡಿ ವೈ ಎಸ್ ಪಿನ ಮಾಡ್ಕೊಂಡಿದ್ದೀರಲ್ಲ. ಹಾಂ, ಇವನು ಯಾರೇ ಇವನು D Y S P Madhugiri ಅಂತೆ. ಯಾವಾಗ ಇವನು ಬಟ್ಟೆ ಬಿಚ್ಚೋದು? ಹಾಂ, ಕಂಪ್ಲೇಂಟ್ ಇದು ಒಂದು ಕೇಸ್ ರೆಕಾರ್ಡ್ ಆಗಿರೋದು, ಇನ್ನೆಷ್ಟು ಕೇಸ್ ರೆಕಾರ್ಡ್ ಆಗಿರಬೇಕು? ಇನ್ನೆಷ್ಟು ಜನ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚು ದೈಹಿಕ ಸುಖ ಅನುಭವಿಸಿ ಈ ಈ ರಾಸ್ಕಲ್ ಕಾಮುಕ ಇವ್ನು ಯಾವಾಗ ತ್ರೀ ಸೆವೆಂಟಿ ಸಿಕ್ಸ್ ಬುಕ್ ಮಾಡಿ ಇವನ ಮೇಲೆ?
ಏನ್ರಿ ಇದು ಪಬ್ಲಿಕ್ ಲೈಫಲ್ಲಿ? ಹಾಂ, ಏನು ಪಬ್ಲಿಕ್ ಲೈಫಲ್ಲಿ ಇದು? ಹಾಂ, ಅವನ ಈ ನನ್ನ ಮಗನ ಸಸ್ಪೆಂಡ್ ಮಾಡಿ ಜೈಲ್ಗೆ ಹಾಕಿ ಮೊದಲು ಇವನನ್ನ. ಹಲ್ಕಟ್ ನನ್ನ ಮಕ್ಕಳನ್ನ ತಗೊಂಬಂದು ಯೂನಿಫಾರ್ಮ್ ಹಾಕ್ಕೊಂಡು ಗಲೀಜು ಗಲೀಜು ಕೆಲಸ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಹೆಸರು ಹಾಳು ಮಾಡ್ತಾರೆ. ಹಲ್ಕಟ್ಗಳು ತೊಗೊಂಬಂದು ಯಾ ಯಾವ ಕೆಡ್ದಲ್ಲಿ ಹೊಡಿಬೇಕು ನನ್ನ ಮಗನಿಗೆ ಡಿ ವೈ ಎಸ್ ಪಿಗೆ? ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಧುಗಿರಿ D Y S P ಒಂಥರ ಉಮೇಶ್ ರೆಡ್ಡಿ ಇದ್ದಂಗೆ. ಉಮೇಶ್ ರೆಡ್ಡಿ ಒಂದು ನಲ್ವತ್ತು ಜನ ಐವತ್ತು ಜನ ಮಾಡಿ ಮರ್ಡರ್ ಮಾಡಿದ್ದ. ಇವನು ಮೋಸ್ಟ್ಲಿ ಉಮೇಶ್ ರೆಡ್ಡಿ ಕ್ಯಾಟಗರಿ ಅನಿಸ್ತದೆ. ಹಾಂ ರೀ ಪರಮೇಶ್ವರ್, ಏನ್ರಿ ಕತೆ ಇದು? ಹಾಂ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಬೆಕ್ಕನ್ ಸಾಕಿದಿರಲ್ರಿ. ಸಿಕ್ ಸಿಕ್ದವ್ರಿಗೆ ಕಂಪ್ಲೇಂಟ್ ಕೊಡೋಕೆ ಬಂದವ್ರಿಗೆಲ್ಲ ನಗ್ನ ಮಾಡಿ ಮಜಾ ಮಾಡ್ತಾನೆ ಇವನು. ಹಾಂ, ಇವನ್ದು ಸ್ವಲ್ಪ ಫುಲ್ ಇನ್ವೆಸ್ಟಿಗೇಷನ್ ಆಗಬೇಕು. ಎಷ್ಟು ಜನ ಮಾಡೋನಿ ನನ್ನ ಮಗ ಇವನು? ಹಾಂ, ತಿಳಿಬೇಕು. ಏನು ಕಾಮುಕರ ಡಿಪಾರ್ಟ್ಮೆಂಟ್ ಆಗ್ಬಿಟ್ರೆ ಹೆಂಗ ಗುರು ಇವಂದು? ಹಾಂ, ಉಮೇಶ್ ರೆಡ್ಡಿನ ಜೈಲಿಗೆ ಹಾಕಿರಿ, ಈ ನನ್ನ ಮಗನ ಏನು ಮಾಡಬೇಕು? ಹೈ ಲೆವೆಲ್ ಕಮಿಟಿ ಫಾರ್ಮ್ ಮಾಡಿ ಇವನ ಮೇಲೆ ತನಿಖೆ ಆಗ್ಬೇಕು ಇವನ ಮೇಲೆ. ಆಮೇಲೆ ಇದು ಮೊದಲನೇ ಕೇಸ್ ಆಗಿರೋಕ್ಕಂತೂ ಸಾಧ್ಯನೇ ಇಲ್ಲ. ಇವನು ಸಾಕಷ್ಟು ಕೇಸ್ ಮಾಡಿರ್ತಾನೆ. ಹಾಂ, ಎಲ್ಲ ತನಿಖೆ ಆಗಬೇಕು, ಬರೀ ಇದನ್ನು ಕಾನ್ಸಂಟ್ರೇಟ್ ಮಾಡೋದಲ್ಲ. ಹಾಂ, ದೇವೇಗೌಡರ ಮೊಮ್ಮಗ ಪ್ರಜ್ವಲ್ನ ಪ್ರಜ್ವಲ್ ಅವರ ಚಿಕ್ಕಪ್ಪ ಅನ್ನಿಸ್ತದೆ ನನ್ನ ಮಗ ಇವನು. ಹಾಂ, ಲೇ ಡಿ ವೈ ಎಸ್ ಪಿ, ಈ ಕೆಲಸನೇನೋ ಮಾಡೋದು ನೀನು? ಯಾರು ಹೇಳೋರು ಕೇಳೋರು ಇಲ್ವೇನೋ ನಿಂಗೆ? ಆ ಕಾಕಿ ಡಿಪಾರ್ಟ್ಮೆಂಟ್ ಯಾಕೋ ಮಾನ ಮರ್ಯಾದೆ ಐತಿ ಆ ಯೂನಿಫಾರ್ಮ್ ಹಾಕೊಂಡು? ಅಲ್ಲೆಲ್ಲ ನಾವು ರಿಸೈನ್ ಮಾಡ್ಬಿಟ್ಟು ಎಲ್ಲ ನಾವು ಹೋಗಿ ಆ ಬಾಂಬೆ ರೆಡ್ ಲೈಟ್ ಇರೋದು ಹೋಗಿ ಸಾಯೋಕೇನೋ ನಿಂಗೆ? ಇಲ್ಲ ಕಲ್ಕಟ್ಟಾಗ ಹೋಗ್ಬಿಡ, ಮಾಮ ಕೆಲಸ ಮಾಡ್ಕೊಂಡು ಇರ್ಬೋದು. ಆ ಡಿಪಾರ್ಟ್ಮೆಂಟಲ್ಲಿ D Y S P rank ಹಾಕೊಂಡು ಆ ಡಿಪಾರ್ಟ್ಮೆಂಟ್ಗೂ ಕಳಂಕ, ನನ್ನ ಮಗನೇ ಹಾಕೊಂಡ್ರೆ ಯೂನಿಫಾರ್ಮ್ಗೂ ಕಳಂಕ, ಆ ರಕ್ಷಕರು ಹೋಗಿ ಭಕ್ಷಕರು ಆಗ್ಬಿಟ್ರೆ ಹೆಂಗೋ? ಹಾಂ ಪರಮೇಶ್ವರ್, ನೀವೇನು ವೇಸ್ಟ್ ಬಿಡ್ರಿ. ನೀವೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಎಲ್ಲೋ ಇರ್ತೀರಾ. ಈ ಈ ಥರ ಕಾಮುಕರುಗಳನ್ನ ಕೇಪಬಲ್ ಹೋಮ್ ಮಿನಿಸ್ಟರ್ ಬೇಕು ಅಂತ ಅದಕ್ಕೆ ಹೇಳೋದು. ಹಾಂ, ಆ್ಯಕ್ಷನ್ ಮಾಡ್ಬೇಕು ಇದ್ರ ಬಗ್ಗೆ ದಯವಿಟ್ಟು. Thank you.